ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇಂದಿನ ಸಂಚಿಕೆಗೆ ಸ್ವಾಗತ. ವೀಕ್ಷಕರೇ, ಈ ಸಲದ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಹಳ ಹೆಮ್ಮೆ ತಂದಿದೆ. ಯಾಕೆಂತ ಹೇಳಿದ್ರೆ, ಪತ್ರಿಕೋದ್ಯಮ ಜಗತ್ತಿನಲ್ಲಿ ಕಳೆದ ನಾಲ್ಕು ದಶಕಗಳಿಂದ ತನ್ನದೇ ಆದಂತ ಕಾರ್ಯನಿರ್ವಹಿಸಿ ಈ ಭಾಗಕ್ಕೆ ಒಂದು ಅಭಿವೃದ್ಧಿಗೆ ವೇಗ ಸಿಗುವಂತೆ ಮಾಡಿದಂತ ಒಬ್ಬ ಪತ್ರಕರ್ತನನ್ನ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಾಗ ಪತ್ರಕರ್ತರಿಗೆ ಮತ್ತು ಈ ಭಾಗದ ಜನರಿಗೆ ಬಹಳ ಹೆಮ್ಮೆ ಅನಿಸ್ತು. ರಾಮಕೃಷ್ಣ ಬಡಶೇಷಿ ಅವರಿಗೆ ಈ ಬಾರಿಯ ರಾಜ್ಯೋತ್ಸವ ಪ್ರಶಸ್ತಿ ಸಲ್ತದೆ. ಇವರು the Indian ಎಕ್ಸ್ಪ್ರೆಸ್ನ ವಿಶೇಷ ವರದಿಗಾರರಾಗಿ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾಲ್ಕು ದಶಕಗಳಿಂದ ವಿವಿಧ ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಇವತ್ತು the new Indian express ಪತ್ರಿಕೆಯ ವಿಶೇಷ ವರದಿಗಾರರಾಗಿ ತನ್ನದೇ ಆದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಾಗ ಅವರ ಸೇವೆಯನ್ನು ಗಮನಿಸಿ ರಾಜ್ಯ ಸರ್ಕಾರವು ಗುರುತಿಸಿಕೊಂಡು ಈ ರೀತಿಯ ಒಂದು ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇಂತಹ ಒಂದು ಸಂದರ್ಭದಲ್ಲಿ ಅವರು ತನ್ನದ ಬಂದ ಪ್ರಶಸ್ತಿಯ ಸಂದರ್ಭದಲ್ಲಿ ಸಂತೋಷವನ್ನು ಹಂಚಿಕೊಳ್ಳಿಕ್ಕೆ ನಮ್ಮೊಡನಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
Doordarshan ಏನಿದೆ ಅಂತಂದ್ರೆ, ಸರ್ಕಾರ ನನಗೆ ಗುರುತಿಸಿದ ಮೇಲೆ Doordarshan ಇಲ್ಲಿ ಕರೆಸಿ ನನ್ನನ್ನು ಗುರುತಿಸೋದಕ್ಕಾಗಿ ದೂರದರ್ಶನಕ್ಕೆ ನನ್ನ ಪರವಾಗಿ ಧನ್ಯವಾದಗಳು.
ಆ ಅರ್ಹತೆ ಇದ್ದಾಗ ಪ್ರಶಸ್ತಿಗಳು ಬರ್ತವೆ, ಗೌರವಗಳು ಸಿಗ್ತವೆ ಅಂತ ಹೇಳ್ಕೊಂಡು ಆ ಇಂಥ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀವು ನಿರೀಕ್ಷೆ ಮಾಡಿದ್ರ ಬಡಶೇಷಿ ಅವರೇ?
ಯಾವಾಗಾದ್ರೂ ಸಿಗ್ಬಹುದು, ಯಾಕಂದ್ರೆ ನಂದೊಂದು ಶ್ರಮ ಏನಿದೆ ಆ ಶ್ರಮಕ್ಕೆ ಸರ್ಕಾರ, ಸರ್ಕಾರದಕ್ಕಿಂತಲೂ ಏನು ನಾನು ನಂಬುತ್ತೀನಿ ದೈವ, ದೈವ ಎಲ್ಲೋ ಮುಟ್ಟಿಸ್ತದೆ ಅನ್ನೋ ಒಂದು ಭಾವನೆ ನನಗೆ ಇತ್ತದು.
ಆ ಆ ಆ
ಆ ದೈವ ನನಗೆ ಎಲ್ಲಿವರೆಗೆ ಮುಟ್ಟಿಸದ,
ಅಂದ್ರೆ ಒಂದು ಪರಿಶ್ರಮಕ್ಕೆ ಅಥವಾ ಶ್ರದ್ಧೆಯ ಕೆಲಸಕ್ಕೆ ಒಂದಲ್ಲ ಒಂದು ದಿನ ಗೌರವಗಳು ಸಿಗ್ತವೆ ಅನ್ನೋದು ಸತ್ಯ.
ಖಂಡಿತ ಖಂಡಿತ ಸಿಗ್ತದ.
ಹಾ ಈಗ ಒಂದು ಪ್ರಶಸ್ತಿಯನ್ನ ಒಬ್ಬ ವ್ಯಕ್ತಿಗೆ ಕೊಡಬೇಕಾದ್ರೆ ಅದು ರಾಜ್ಯೋತ್ಸವದಂತ ಪ್ರಶಸ್ತಿ, ಬಹಳ ಉನ್ನತ ಮಟ್ಟದ ಪ್ರಶಸ್ತಿ, ಇಡೀ ಸರ್ಕಾರವೇ ನಿಮ್ಮನ್ನು ಗುರುತಿಸಿದೆ, ನಾಡು ಕಂಡ ಪತ್ರಕರ್ತ ಅನ್ನೋದನ್ನ ಮಾಧ್ಯಮ ವಿಭಾಗ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ನಿಮ್ಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದೆ. ಈ ಪ್ರಶಸ್ತಿಗೆ ಆಯ್ಕೆಯಾಗಲು ನಿಮ್ಮ ಕೊಡುಗೆ ಏನು ಅಂತ ನೀವು ಗಮನಿಸಿದ್ದೀರಿ?
ನನ್ನ ಕೊಡುಗೆ ಒಬ್ಬ ಪತ್ರಕರ್ತ ಅಂದ್ರೆ ಪತ್ರಕರ್ತದ್ದು ಏನು ಒಂದು ದೃಷ್ಟಿ ಇರಬೇಕು ಅಂದ್ರೆ, ಸಮಾಜದಲ್ಲಿ ಏನ್ ನಡೀತಾ ಇದೆ, ಜನಕ್ಕೆ ಸಮಾಜಕ್ಕೆ ನಾನು ಯಾವ ತರ ನೆರವಾಗಬಹುದು, ಅವರ ಅವರ ಕುಂದು ಕೊರತೆಗಳನ್ನ ಅವರ ಸಮಸ್ಯೆಗಳನ್ನ ಯಾವ ರೀತಿ ನಾನು ಪರಿಹರಿಸಬೇಕು, ಇದು ಒಂದು ಒಂಥರ ಡೆವಲಪ್ಮೆಂಟ್ ಜರ್ನಲಿಸಂ.
ಹ ಹ ಹ್ಮ್ ಹಾ ಅಭಿವೃದ್ಧಿ ಪತ್ರಿಕೋದ್ಯಮ.
ನಾನು ಹಾ ಅಭಿವೃದ್ಧಿ ಪತ್ರಿಕೋದ್ಯಮ. ನಾನು ನನ್ನ ಸುದ್ದಿಗಳಕ್ಕಿಂತಲೂ ನನ್ನ ಆರ್ಟಿಕಲ್ಗಳಿಗೆ, ಈ ಜನರಿಗೆ ನೆರವಾಗುವಂಥ ಆರ್ಟಿಕಲ್ಗಳಿಗೆ ಯಾವಾಗಿನಿಂದಾನೇ ನಾನು ಅನ್ನೋದು ಸುಮಾರು ಒಂದು ನಾನು ಪತ್ರಿಕೋದ್ಯಮಕ್ಕೆ ಬಂದದ್ದು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ.
ಹ ಹ ಹ್ಮ್ ಹ್ಮ್
ಎಂಬತ್ಮೂರರಿಂದನೂ ಸಹಿತ ಹೆಚ್ಚು ಕಡಿಮೆ ಜನರಿಗೆ ಬೇಕಾದಂಥದ್ದು ಒಂದು ಏನು ನಾನು ಕೊಡುಗೆ ಕೊಡಬೇಕು ನನ್ನ ಲೇಖನ ರೂಪದಲ್ಲಿ, ಅದನ್ನು ಕೊಟ್ಕೊಡ್ತಾ ಬಂದಿದ್ದೇನೆ. ಅದು ನನಗೆ ಈ ಮಟ್ಟಕ್ಕೆ ಮುಟ್ಟಿಸಿದೆ ಅನ್ನೋದೊಂದು. ಆಮೇಲೆ ಅದು ಮಾಡಬೇಕಾದ್ರೂ ಸಹಿತ ಹಿಂದೆ ದೈವ ಇದೆ, ಹಿಂದೆ ದೈವ ಇದೆ, ಮುಂದೆ ಗುರಿ ಇದೆ.
ಹಾ ಹಾ
ಇವೆರಡರಿಂದನೇ ನನಗೆ ಈ ಮಟ್ಟಕ್ಕೆ ಒಂದು ಗೌರವ ಸಿಕ್ಕಿದೆ ಅನ್ನೋದು.
ತುಂಬಾ ಒಳ್ಳೆಯ ಮಾತು ಬಡಶೇಷಿ ಅವರೇ. ಯಾವತ್ತೂ ಕೂಡ ಆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾ ರಂಗ, ನಮ್ಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಯಾವುದು ಅಂತ ಹೇಳಿದ್ರೆ ಪತ್ರಿಕಾ ರಂಗ. ಪತ್ರಿಕಾ ರಂಗದಲ್ಲಿ ಒಬ್ಬ ಕಾರ್ಯಾಂಗದಲ್ಲಿ ಅಥವಾ ನ್ಯಾಯಾಂಗದಲ್ಲಿ ಏನು ಕೆಲಸ ಮಾಡಬಹುದು ಅದೇ ರೀತಿ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಡೆವಲಪ್ಮೆಂಟ್ ಜರ್ನಲಿಸಮ್ ಮೇನ್ ಟೂಲ್. ಯಾಕಂತ ಹೇಳಿದ್ರೆ ಅಭಿವೃದ್ಧಿಶೀಲ ಪತ್ರಿಕೋದ್ಯಮ ಏನಿದೆ, ಅಭಿವೃದ್ಧಿ ಪರವಾಗಿ ಸಮಾಜದ ಅಭಿವೃದ್ಧಿ, ಅದು ನಾನಾ ಕ್ಷೇತ್ರಗಳಲ್ಲಿರುವಂಥ ಅಭಿವೃದ್ಧಿಗೆ ಒಬ್ಬ ವ್ಯಕ್ತಿ ಪತ್ರಕರ್ತನಾಗಿ ಸ್ಪಂದನೆ ಮಾಡಿದರೆ ಅವನಿಗೆ ಅದು ಬಹಳ ವಿಧಾಯಕ ಕೆಲಸ ಅಂತಲೂ ಅನ್ನಿಸ್ತದೆ. ಈಗ ನೀವು ಒಂದು ಪತ್ರಕರ್ತನ ಆಗಬೇಕಾದ್ರೆ ಒಂದು ಪೂರ್ವ ಹಿನ್ನೆಲೆ ಇರಬೇಕು. ನಿಮಗೆ ನಿಮ್ಮ ಹಿಂದೆ ಕುಟುಂಬದಲ್ಲಿ ಯಾರಾದ್ರೂ ಪತ್ರಕರ್ತರಿದ್ರ ನೀವು ಪತ್ರಿಕಾ ರಂಗವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಈಗ ನಮ್ಮ ತಂದೆಯವರು ಗೋಪಾಲರಾವ್ ಬಡಶೇಷಿ ಅವರು Kannada ದ ಹೋರಾಟಗಾರರು.
ಹಾ,
ಗೋಕಾಕ್ ಚಳವಳಿಯಲ್ಲಿ ಅವರು ಭಾಗವಹಿಸಿ ಅವರು ಜೈಲಿಗೆ ಸಹಿತ ಹೋದಂಥ ವ್ಯಕ್ತಿಯವರು.
ಓಹೋ, ವೃತ್ತಿಯಲ್ಲಿ ಏನಾಗಿದ್ರು ಅವರು?
ಅವರಿಗೆ ಅವರು ಪಾಲಿಟೆಕ್ನಿಕ್, ಗೌರ್ಮೆಂಟ್ ಪಾಲಿಟೆಕ್ನಿಕ್ನಲ್ಲಿ ಇನ್ಸ್ಟ್ರಕ್ಟರ್ ಇಂದ ಕೊನೆಗೆ ಫೋರ್ಮನ್ ಆಗಿ ರಿಟೈರ್ ಆದರು.
ಓಹೋ, ಹಾ,
ಅವರಿಗೆ ಈ ಬರೀ Kannada ಅಷ್ಟೇ ಅಲ್ಲ, ಅವರು ಓದಿದ್ದು ಉರ್ದು, ಉರ್ದುನಲ್ಲೇ ಎಸ್ ಎಸ್ ಎಲ್ ಸಿ ಮುಗಿಸ್ತವ್ರು.
ಓಹೋ, ಹ್ಮ್,
Urdu S S L C ಮುಗಿಸಿ ಕೊನೆಗೆ Kannada ದ ಹೋರಾಟ ಯಾವ ತರ ಮಾಡ್ತಿದ್ರು ಅಂದ್ರೆ, ಬೀದಿಗೆ ಬಂದು ಹೋರಾಟ ಅವರಿಗೆ ಅಷ್ಟು ಇದು ಇರಲಿಲ್ಲ.
ಹ್ಮ್,
ಮನೆಯಲ್ಲೇ ಕೂತ್ಕೊಂಡೆ ಯಾರು Kannada ಓದ್ತಿರ್ಲಿಲ್ಲ, ಯಾರಿಗೆ Kannada ಗೊತ್ತಿರಲಿಲ್ಲ, ಗೌರ್ಮೆಂಟ್ ಸರ್ವೆಂಟ್ಸ್ಗಳಿಗೆ ಮನೆಗೆ ಕರೆಸಿ ಫ್ರೀ ಆಫ್ ಕಾಸ್ಟ್ ಟ್ಯೂಷನ್ ಹೇಳೋದು.
ಓಹೋ,
ಆಮೇಲೆ ಕೊನೆ ಕೊನೆಗೆ ಇಲ್ಲೇ ಅವ್ರದ್ದು ಅರವತ್ತೈದನೇ ವರ್ಷಕ್ಕೆ ಇಲ್ಲಿ ಬಂದಾಗ ನಮ್ಮನೆ ಹತ್ರ ನವೆಂಬರ್ ಫಸ್ಟ್ ಬಂತು ಅಂತಂದ್ರೆ ಒಂದು ಬೋರ್ಡ್ ಹಿಡ್ಕೊಂಡು ಕೂತ್ಬಿಡೋರು ಹೊರಗೆ, ಮಧ್ಯಾಹ್ನದವರೆಗೆ ಬೋರ್ಡ್ ಹಿಡ್ಕೊಂಡು ಕೂತು ನಿಮ್ಮ ವಾಹನಗಳಿಗೆ Kannada ದಲ್ಲಿಯೇ ಸಂಖ್ಯೆಗಳನ್ನು ಬರೆಸಿ ಅಂತ.
ಓಹೋ,
ಆ ಮಟ್ಟಕ್ಕೆ ಅವ್ರದ್ದು Kannada ದ ಅಭಿಮಾನ ಆ ಮಟ್ಟಕ್ಕೆ ಇತ್ತು.
ಓಹೋ,
ಅವರು ಅವ್ರು ಬೀದರ್ನಲ್ಲಿದ್ದಾಗ ಅಲ್ಲಿ ಗಾವಾನ್ ಅಂತ ಒಂದು ಪತ್ರಿಕೆ, ಅವರು ಉರ್ದು ಪತ್ರಿಕೆನೂ ಹೌದು, Kannada ಪತ್ರಿಕೆನೂ ಹೌದು, ದ್ವಿಭಾಷಾ ಪತ್ರಿಕೆ ಅದು.
ಹಾ, ಓ, ದ್ವಿಭಾಷಾ ಪತ್ರಿಕೆ. ಹಾ,
ಅಲ್ಲಿ ಏನದ ಅವರು ಉರ್ದುನಲ್ಲಿ ಬರೀತಾ ಇದ್ರು. ನನಗೂ ಸ್ವಲ್ಪ ಇಂಟ್ರೆಸ್ಟ್ ಇದ್ದು ನಾನು Kannada ದಲ್ಲಿ ಏನಾದರೂ ಬರೀತಾನೆ ಇದ್ದೆ.
ಓ, ಅಲ್ಲಿ
ನಂದು ಒಂದು ಲೇಖನ ಸ್ಟಾರ್ಟ್ ಆಗಿದ್ದು ಅಲ್ಲಿ ಗಾವಾನ್ ಪತ್ರಿಕೆಯಿಂದ ನನ್ನ ಲೇಖನ ಸ್ಟಾರ್ಟ್ ಆಗಿದ್ದು,
ಓಹೋ, ಅಂದ್ರೆ ಮೂಲ ಪ್ರೇರಣೆ ನಿಮ್ಮ ತಂದೆಯವರಂತಲೇ ಹೇಳಬಹುದು.
ನಮ್ಮ ತಂದೆಯವರದೇ ಪ್ರೇರಣೆ.
ಹಾ,
ಮುಂದೆ ಬರ್ತಾ ಬರ್ತಾ ಏನಾಯ್ತು ಅಂತಂದ್ರೆ, ಕಾಲೇಜ್ನಲ್ಲಿ ನಾನಿದ್ದಾಗ, ಕಾಲೇಜ್ನಲ್ಲಿ ಬಂದಾಗ ನನಗೆ ಭಾಷಣದಲ್ಲಿ ಇಂಟ್ರೆಸ್ಟ್ ಇತ್ತು, ಭಾಷಣ ಮಾಡ್ತಾ ಇರೋದು.
ಓಹೋ,
ಇಲ್ಲಿ ಎಸ್ ಬಿ ಕಾಲೇಜ್ ಆಫ್ ಕಾಮರ್ಸ್ನಲ್ಲಿ ನಾನು ಒಂದು ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ನನಗೆ ನಾನು ಫಸ್ಟ್ ಪ್ರಥಮ ಸ್ಥಾನದಲ್ಲಿ ಆಯ್ಕೆಯಾಗಿ ನನಗೆ ಬೆಳಗಾಂಗೆ ಕಳಿಸಿದ್ರು.
ಹಾ, ಹಾ,
ರಾಜ್ಯ ಮಟ್ಟದ ಇದರಲ್ಲಿ ಬೆಳಗಾಂ ಭಾಷಣ ಸ್ಪರ್ಧೆಯಲ್ಲಿ ಕಳಿಸಿದ್ರು.
ಓಹೋ,
ಅಲ್ಲಿ ಏನು ಬರಲಿಲ್ಲ ಮಾತು ಬೇರೆ, ಬಟ್ ನನಗೆ ಒಂದು ಈ ಥರದ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ನನಗೆ ಬಹಳ ಇಂಟ್ರೆಸ್ಟ್ ಇತ್ತು.
ಹಾ ಹಾ
ಅದೇ ನನಗೆ ಒಂದು ಒಂದು ನಾನು ಚಿಕ್ಕವನಿದ್ದಾಗ, ಅಂದ್ರೆ ಸುಮಾರು ಒಂದು ಎಸ್ ಎಸ್ ಎಲ್ ಸಿ ಇದ್ದಾಗಲೇ ನಂಗೆ ಅನ್ಸೋ ಮಟ್ಟಿಗೆ ಅದು ಗವಾನ್ ಪತ್ರಿಕೆಯಲ್ಲಿ ಬರೆದಿದ್ದು ಅವಾಗ.
ಹ್ಮ್ ಹ್ಮ್ ಹ್ಮ್. ಈಗ ಗವಾನ್ ಪತ್ರಿಕೆಯಲ್ಲಿ ನೀವು ಲೇಖನವನ್ನ ಬರೆದು ಪ್ರಾರಂಭಿಸಿದ್ದು ನಿಮ್ಮ ತಂದೆಯವರ ಪ್ರೇರಣೆ. ಆನಂತರ ಒಂದು ಪತ್ರಿಕೋದ್ಯಮ ಜಗತ್ತಿಗೆ ಕಾಲಿಟ್ಟ ಮೇಲೆ ಯಾವ್ಯಾವ ಪತ್ರಿಕೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ?
ಈಗ ನಂದು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ
ಹ್ಮ್
ಅಲ್ಲೇ ಹನುಮಂತಪ್ಪ ಪಾಟೀಲ್ ಅಂತ ಪ್ರಜಾವಾಣಿ ವರದಿಗಾರರಿದ್ದರು ಅವರು.
ಹಾ
ಆಮೇಲೆ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಜಿಲ್ಲಾ ಮಟ್ಟದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಹಾಗಾಗಿ ನನಗೆ ಅವ್ರ ಜೊತೆ ಒಡನಾಟ ಇತ್ತು.
ಹಾ
ಅವಾಗ ಏನಿದೆ ಅಂದ್ರೆ ಮುಂಜಾನೆ ಮತ್ತು ಟೈಮ್ಸ್ ಆಫ್ ಡಕ್ಕನ್ ಅಂತ ಒಂದು ಇಂಗ್ಲಿಷು ಒಂದು Kannada ಅವಳಿ ಪತ್ರಿಕೆಗಳು.
ಹ್ಮ್
ಮುಂಜಾನೆಗೆ ಎಸ್ ವಿ ಜಯಶೀಲ್ ರಾವ್ ಅವರು ಸಂಪಾದಕರು.
ಹ್ಮ್
ಎಸ್ ವಿ ಜಯಶೀಲ್ ರಾವ್ ಪ್ರಜಾವಾಣಿಯಲ್ಲೆಲ್ಲ ಸಂಪಾದಕರಾಗಿ ಇದ್ದಂಥವ್ರು, ಹಿರಿಯ ಪತ್ರಕರ್ತರು.
ಹೌದು, ಹಿರಿಯ ಪತ್ರಕರ್ತರಾಗಿದ್ದರು.
ಆಮೇಲೆ ಟೈಮ್ಸ್ ಆಫ್ ಡಕ್ಕನ್ಗೆ ಟಿ ಜೆ ಎಸ್ ಜಾರ್ಜ್ ಅಂತ ಅವರು ನ್ಯಾಷನಲ್ ಲೆವೆಲ್ನಲ್ಲಿ ಹೆಸರು ಮಾಡಿದಂಥವ್ರು.
ಹ್ಮ್
ಇಂಡಿಯನ್ ಎಕ್ಸ್ಪ್ರೆಸ್ ಸಮೂಹ ಮೊದಲು ಇಂಡಿಯನ್ ಎಕ್ಸ್ಪ್ರೆಸ್ ಇದ್ದಾಗಿನಿಂದ ಹಿಡ್ಕೊಂಡು ಅದೇ ಇದರಲ್ಲಿ ಇದ್ದವರು.
ಹ್ಮ್
ಇಬ್ಬರು ಕೂಡ್ಕೊಂಡು ಇವರು Kannada, ಇವರು ಎಸ್ ವಿ ಜಯಶೀಲ್ ಅವರು Kannada ಇದ್ರದ್ದೇ ಮುಂಜಾನೆಗೆ, ಮತ್ತೆ ಟಿ ಜೆ ಎಸ್ ಜಾರ್ಜ್ ಅವರು ಟೈಮ್ಸ್ ಆಫ್ ಡಕ್ಕನ್ಗೆ ಎಡಿಟರ್ ಆಗಿ ಈ ಎರಡು ಪತ್ರಿಕೆಗಳಿಗೆ ವರದಿಗಾರರದಕ್ಕೆ ಆಹ್ವಾನ ಮಾಡಿದ್ರು, ಅರ್ಜಿ ಆಹ್ವಾನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ನಾನು ಬೀದರ್ನಲ್ಲಿದ್ದೆ, ಬೀದರ್ನಿಂದ ಅರ್ಜಿ ಹಾಕ್ದೆ ನಾನು.
ಹ್ಮ್ ಹ್ಮ್
ಬೀದರ್ನಿಂದ ಅರ್ಜಿ ಹಾಕಿದಾಗ ಯಾವ ಇಂಟರ್ವ್ಯೂಗೆ ಹೋದಾಗ ಅವಾಗ ನನಗೆ ನಂದು ಒಂದೇನು ಇಂಟರ್ವ್ಯೂ ಇತ್ತು. ಆ ಇಂಟರ್ವ್ಯೂ ರಿಟರ್ನ್ ಟೆಸ್ಟು ಮತ್ತು ಇಂಟರ್ವ್ಯೂ ಎರಡೂ ನೋಡಿಕೊಂಡು ನನಗೆ ಪತ್ರಿಕೆಗೆ ಅಲ್ಲಿ ಬೀದರ್ ಜಿಲ್ಲಾ ವರದಿಗಾರ ಅಂತ ನನಗೆ ತಗೊಂಡ್ರು. ಫಸ್ಟ್ ಟೈಮ್ ಅದು, ಆ ಪತ್ರಿಕೆನೂ ಫಸ್ಟ್ ಟೈಮು.
ಹಾ ಹಾ
ಈ ರಾಯಚೂರಿನಲ್ಲಿ ಶ್ರೀನಿವಾಸ್ ಸಿರ್ನೂರ್ಕರ್ ಅವರು ರಿಪೋರ್ಟರ್ ಆದ ಅದೇ ಟೈಮ್ಗೆ ಅದೇ ಟೈಮ್ಗೆ ನನಗೆ ಅವರಿಗೆ ಈ ಥರದ್ದು ಒಂದಿದು.
ಅದೇ ಟೈಮ್ಗೆ. ಹಾ ಹಾ
ಒಂದು ವರ್ಷ ಆದಮೇಲೆ ನನ್ನ ಬ್ಯಾಡ್ಲಕ್ಕೋ ಪತ್ರಿಕೆ ಬ್ಯಾಡ್ಲಕ್ಕೋ ಪತ್ರಿಕೆ ಪ್ರಕಟಣೆ ಸ್ಥಗಿತ ಆಯ್ತು.
ಹಾ ಓಹೋ.
ಎರಡೂ ಪತ್ರಗಳು ಪ್ರಕಟಣೆ ಸ್ಥಗಿತ ಆಯ್ತು.
ಹಾ
ಹಾಗಾಗಿ ಮತ್ತೆ ಅಲ್ಲಿ ಅಲೆಮಾರಿ ಜೀವನ ಸ್ಟಾರ್ಟ್ ಆಯ್ತು.
ಹಾ
ಆಮೇಲೆ ಕನ್ನಡಮ್ಮಕ್ಕೆ ಬಂದೆ, ಬೆಳಗಾಂ ಕನ್ನಡಮ್ಮದ್ದು ಬೀದರ್ ಜಿಲ್ಲಾ ರಿಪೋರ್ಟರ್ ಆಗಿ ಬಂದೆ ನಾನು.
ಹಾ ಹಾ
ಆಮೇಲೆ ನೈನ್ಟೀನ್ ಏಯ್ಟಿ ಸೆವೆನ್ಗೆ ಯು ಎನ್ ಐದು ಬೀದರ್ ಸ್ಟ್ರಿಂಜರ್ ಆಗಿ ಅಪಾಯಿಂಟ್ಮೆಂಟ್ ಆಯ್ತು ನನಗೆ, ಸ್ಟ್ರಿಂಜರ್ ಅಂತ. ಈ ನಿಮಗೆ ನಾನು ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಹೇಳಿದೆ. ಅಭಿವೃದ್ಧಿ ಪತ್ರಿಕೋದ್ಯಮ ಸ್ಟಾರ್ಟ್ ಆಗಿದ್ದು ನಾನು ಯು ಎನ್ ಐಗೆ ಸೇರಿದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಈ ಕಡೆ ಗುಲ್ಬರ್ಗ, ಬೀದರು ಈ ಕಡೆ ಎಲ್ಲ ಭಾನಾಮತಿ ಪ್ರಕರಣಗಳು ಬಹಳ ಆಗ್ತಾ ಇತ್ತು.
ಹೌದು, ಮೂಢನಂಬಿಕೆ, ಒಂದು ಕಂದಾಚಾರ.
ಮೂಢನಂಬಿಕೆ ಮೂಢನಂಬಿಕೆ ಕಂದಾಚಾರ ಬಹಳ ಆಗ್ತಾ ಇತ್ತು.
ಹ್ಮ್
ನಾನು ಒಂದೆರಡೇನೋ ರಿಪೋರ್ಟ್ ಮಾಡಿದೆ, ಆ ಥರ ಇನ್ಸಿಡೆಂಟ್ಸ್ ಆಗಿದ್ದು ರಿಪೋರ್ಟ್ ಮಾಡಿದೆ. ಆಮೇಲೆ ನಮ್ಮ ಯು ಎನ್ ಐ ಅನ್ನೋ ಅಲ್ಲಿ ಮ್ಯಾನೇಜ್ಮೆಂಟ್ ಇತ್ತು, ಯಾಕೆ ನೀವು ಒಂದು ಸ್ಪೆಷಲ್ ಸ್ಟೋರಿ ಮಾಡಬಾರ್ದು, ಭಾನಾಮತಿ ಬಗ್ಗೆನೇ ಯಾಕೆ ಸ್ಪೆಷಲ್ ಸ್ಟೋರಿ ಮಾಡಬಾರ್ದು,
ಹಾ ಹಾ ಈ ಉತ್ತರ ಕರ್ನಾಟಕದಲ್ಲೇ ದೊಡ್ಡ ಪಿಡುಗಾಗಿತ್ತು ಅದು.
ಪಿಡುಗಾಗಿತ್ತು ಅದು.
ಹ್ಮ್
ಅದು ಬೀದರ್ ಗುಲ್ಬರ್ಗಾದಲ್ಲಿ ಬಹಳ ಜಾಸ್ತಿ ಇತ್ತು ಅದು.
ಹ್ಮ್
ಬೀದರ್ದು ಇಲ್ಲಿ ಗುಲ್ಬರ್ಗಾದ ಆ ವೇಳೆಯಲ್ಲಿ ಯಾರೂ ರಿಪೋರ್ಟರ್ ಇರಲಿಲ್ಲ, ಬೀದರ್ದೇ ಮಾಡಿ ಅಂತ ಹೇಳಿದ್ರು. ಬೀದರ್ ಸುಮಾರು ಎಂಟರಿಂದ ಹತ್ತು ವಿಲೇಜ್ಗಳು ನಾನು ಓಡಾಡಿ ಯಾವ ಥರ ಭಾನಾಮತಿ ಆಗ್ತದೆ, ಭಾನಾಮತಿ ಮಾಡೋರು ಯಾರು, ಯಾಕೆ ಮಾಡ್ತಾರೆ, ಭಾನಾಮತಿ ಅಂದ್ರೆ ಭಾನಾಮತಿಯಲ್ಲೂ ಥರ ಥರದ ಭಾನಾಮತಿಗಳು.
ಹ್ಮ್
ಭಾನಾಮತಿ ಅಂದ್ರೆ ಒಂದೇ ಥರ ಇರೋದಿಲ್ಲ.
ಹ್ಮ್
ಒಂದು ಭಾನಾಮತಿ ಜನಕ್ಕೆ ನೋಡಿರ್ತಾರೆ, ಭಾನಾಮತಿ ಯಾರಿಗಾಗಿರ್ತದೆ ಅದು ನೋಡಿಕೊಂಡು ಒಂದು ಸಿಂಪತಿ ಕ್ರಿಯೇಷನ್ ಸಲುವಾಗಿ ಭಾನಾಮತಿ ಅಂತ ಪ್ರಿಟೆಂಡ್ ಮಾಡ್ತಾರೆ.
ಗಮನ ಸೆಳೆಯುವಂತ ವಿಚಾರಕ್ಕೆ.
ಹಾ, ಜನ ಏನೋ ನನ್ನ ಕಡೆ ನೋಡ್ಬೇಕು, ಒಂದು.
ಹೌದು.
ಎರಡನೇದು, ಅವ್ರಿಗೆ ಯಾರಾದ್ರೂ ಟ್ರಬಲ್ ಕೊಡಬೇಕು ಅಂತಂದ್ರೆ ಅದು ಟ್ರಬಲ್, ಕಲ್ಲು ಹೊಡೆಯೋದು, ಮನೆ ಮೇಲೆ ಕಲ್ಲು ಹೊಡೆಯೋದು, ಬೆಂಕಿ ಹಚ್ಚೋದು ಮಾಡಿ ಅನ್ನೋದು ಅದು ಭಾನಾಮತಿ ಆಗಿದೆ ಅಂತ ಹೇಳ್ಬಿಡು.
ಹಾ ಹಾ ಹೌದು ಹೌದು,
ಹಾಗಾಗಿ ನಾನು ಯಾರು ಈ ಭಾನಾಮತಿ ಮಾಡ್ತಾರೆ ಅಥವಾ ಭಾನಾಮತಿ ಇಳಿಸ್ತಾರೆ ಅನ್ನೋರಿಗೆ ಮಾತಾಡಿದ್ರೆ ಅವ್ರು ಹೇಳಿದ್ದೇನೆಂದ್ರೆ ನೂರಕ್ಕೆ ತೊಂಬತ್ತೇಳು ಪರ್ಸೆಂಟ್ ಭಾನಾಮತಿ are the false cases, two to three percent are acceptable ಅಂತ ಅನ್ನೋ ಮಾತು.
ಸುಳ್ಳು. ಓಹೋ
ಯಾರು ಭಾನಾಮತಿ ಭಾನಾಮತಿ ಮಾಡ್ತಿದ್ರು ಅವ್ರು ಹೇಳೋ ಮಾತು.
ಹಾ
ಒಬ್ರು ಭಾನಾಮತಿ ಹರ್ ಹರ್ನ ಹರ್ನಾಥ್ ನೂಲ ಅಂತ ಅವ್ರು ಇವೆಲ್ಲ ಇದ್ರ ಬಗ್ಗೆ ನನಗೆ ಜಾಸ್ತಿ ಮಾಹಿತಿ ಕೊಟ್ಟವರು ಹರ್ನಾಥ್ ನೂಲ ಅಂತ.
ಹಾ ಯಾವ ಭಾಗದಲ್ಲಿ ಇದು ಆಗ್ತಾ ಇತ್ತು?
ಅವ್ರು ಹುಮನಾಬಾದ್ನವರು ಹುಮನಾಬಾದ್ನವರು ಅವರು ಒಂದು ಭಾನಾಮತಿ ಆಕ್ಚುಲಿ ಇದೆ ಅನ್ನೋಕೆ ಒಂದೇನು ಸಮರ್ಥನೆ ಕೊಟ್ರು ಅಂತಂದ್ರೆ ಟೂ ಟು ತ್ರೀ ಪರ್ಸೆಂಟ್ ಇದೆ ಅಂತ ಹೇಳೋದಕ್ಕೆ ಒಂದಿಲ್ಲಿ ಕಮಿಟಿ, ನರಸಿಂಹಯ್ಯ ಕಮಿಟಿ ಏನಿದೆ ಅಂದ್ರೆ ಈ ಭಾನಾಮತಿ ಬಗ್ಗೆನೇ ಅಧ್ಯಯನ ಮಾಡೋಕೆ ಸರ್ಕಾರ ನೇಮಿಸುತ್ತೆ.
ಹ್ಮ್ ಹಾ ಹಾ ಹೌದು.
ಅದರಲ್ಲಿ ಈಗ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಒಬ್ರು ಮೆಂಬರು, ನರಸಿಂಹಯ್ಯ ಕಮಿಟಿ ಅದಕ್ಕೆ ನರಸಿಂಹಯ್ಯ ಚೇರ್ಮನ್.
ಹೌದು ಹೌದು.
ಅವರು ಬೀದರ್, ಗುಲ್ಬರ್ಗ ಎಲ್ಲ ಕಡೆ ಅಡ್ಡಾಡಿ ಬಂದ್ರು.
ಹೌದು.
ಅವಾಗ ಭಾನಾಮತಿ ವಿದ್ಯೆ ಅನ್ನೋದು ಇದೆ ಅಂತ ಅನ್ನೋಕೆ ನನಗೆ ಇವರು ಹರನಾಥ್ ನೂಲ ಹೇಳಿದ್ದು ಅಂತಂದ್ರೆ, ಆ ಕಮಿಟಿ ಮೆಂಬರ್ಸ್ಗಳಿಗೆ ಏನ್ ಹೇಳಿದ್ರು ಅಂತಂದ್ರೆ, ಒಂದು ಮಾಡದಲ್ಲಿ ನಿಮ್ಗೆ ಯಾರಿಗಾದ್ರೂ ಒಬ್ರಿಗೆ ಮಾಡದಲ್ಲಿ ಕೂಡಿಸ್ತೀನಿ ನಾನು, ನೀವು ಯಾರು ತಯಾರಾಗಿದ್ರೆ ಬರ್ರಿ, ಅದ್ರ ಬನ್ನಿ, ಆಮೇಲೆ ಬೇಕೆ ನಿಮಗೆ ಇಳಿಸ್ತೇನೆ, ನಿಮ್ಗೆ ನಾವು ವಿದ್ಯೆ ಇದೆ ಅನ್ನೋದಕ್ಕೆ ಪ್ರೂಫ್ ಕೊಡೋಕೆ ನಾನು ಇದು ಮಾಡ್ತಾ ಇದ್ದೇನೆ ಅಷ್ಟೇ ಅಂತ.
ಹಾ ಹಾ
ಬಟ್ ಅವ್ರು ಏನ್ ಹೇಳಿದ್ರು ಹರನಾಥ್ ನೂಲ ಅಂತಂದ್ರೆ, ಯಾರೂ ಮುಂದೆ ಬರಲಿಲ್ಲ, ಏನು ಅಂಜ್ಕೊಂಡ್ರೆ ಏನೋ ಗೊತ್ತಾಗ್ಲಿಲ್ಲ ಅಂತ.
ಹಾ
ಇನ್ ಕೋರ್ಸ್ ಆಫ್ ಟೈಮ್ ನಾನು ಟ್ರೈನಿಂಗ್ ಹೋದಾಗ, ಬೆಂಗಳೂರು ಟ್ರೈನಿಂಗ್ ಹೋದಾಗ ಸಿ ಆರ್ ಚಂದ್ರಶೇಖರ್ ಸಿಕ್ಕರು. ಅವ್ರಿಗೆ ಕೇಳಿದೆ ನಾನು ಈ ಬಗ್ಗೆ, ಅಲ್ಲಿ ಕಮಿಟಿಗೆ ಇನ್ವೈಟ್ ಮಾಡಿದ್ರಂತೆ, ಯಾಕೆ ಹೋಗ್ಲಿಲ್ಲ ಯಾರು ಅಂತ. ಅದಕ್ಕೇನು ಉತ್ತರ ಕೊಡ್ಲಿಲ್ಲ ಅವರು.
ಹಾ ಹಾ
ಹಾಗಾಗಿ ಆ ವಿದ್ಯೆ ಇದೆಯೋ ಈಗ ಕಡಿಮೆ ಆಗಿದೆ. ಈಗ ಭಾನಾಮತಿ ಕಾಣಿಸೋದೇ ಬಹಳ ರೇರ್.
ಅಂದ್ರೆ ವೈಜ್ಞಾನಿಕವಾಗಿ ಭಾನಾಮತಿ ಅನ್ನೋದು ಸುಳ್ಳು ಅಂತ ಸಾಬೀತಾಗಿದೆ. ಯಾಕಂತ ಹೇಳಿದ್ರೆ ಅದು ಇಲ್ಲ, ಒಂದು ಮಾನಸಿಕವಾಗಿರ್ತಕ್ಕಂಥ ಒಂದು ಗೊಂದಲವನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ ಬೇಕಾಗಿ ಮಾಡ್ತಾ ಇದ್ರು ಅನ್ನೋದು ಅಂತ ವರದಿಗಳನ್ನು ತಾವು ಮಾಡಿದ್ರಿ.
ಹ್ಮ್ ಮಾನಸಿಕ ಗೊಂದಲ ಗೊಂದಲ ಹಾ ಅಂತ ವರದಿಗಳನ್ನು. ಆಮೇಲೆ ಅದು ಏನಿದೆ ಅಂತಂದ್ರೆ, ಬೆಂಗಳೂರಿನಲ್ಲಿ ನಮ್ಮ ಯು ಎನ್ ಐದವರು ನರಸಿಂಹಯ್ಯ ಅವರಿಗೆ ಮಾತಾಡಿ ಅದು ಏನಿದೆ ಕಂಪೈಲ್ಡ್ ರಿಪೋರ್ಟ್ ಕೊಟ್ರೆ ಅದು ವರ್ಲ್ಡ್ ವೈಡ್ ಸ್ಟೋರಿ ಆಯ್ತದು.
ಓಹೋ,
ಅದು ನಂದು ಡೆವಲಪ್ಮೆಂಟ್ ಜರ್ನಲಿಸಮ್ದು it is the first case.
ಹೌದು, ಪತ್ರಿಕೋದ್ಯಮಿಗೆ ಇರಬೇಕಾದ್ದೇ ಅದು. ಅಭಿವೃದ್ಧಿ ಪರ, ಪ್ರಗತಿಪರವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಇಟ್ಟುಕೊಂಡೇ ಬರೆಯುವಂಥದ್ದು, ಆ ಮೂಲಕ ಈ ಸಮಾಜವನ್ನ ಕಟ್ಟುವಂಥದ್ದು. ಲಾರ್ಡ್ ಬೈರನ್ ಅನ್ನುವ ಒಬ್ಬ ತತ್ವಜ್ಞಾನಿ ಬಹಳ ದೊಡ್ಡ ಮಾತನ್ನು ಹೇಳ್ತಾನೆ, ಒಂದು ಬಿಂದು ಮಸಿ ಕೋಟಿ ಜನತೆಗೆ ಬಿಸಿ ಅಂತ. ಹಾಗೆ ಒಬ್ಬ ಪತ್ರಕರ್ತ ಒಂದು ಬಿಂದು ಶಾಯಿಯನ್ನು ಯೂಸ್ ಮಾಡಿದ, ಬಳಸಿದ ಅಂತ ಹೇಳಿದ್ರೆ ಅದು ಕೋಟಿ ಜನರಿಗೆ ಬಿಸಿ ತಡ್ತದೆ ಅಂತ. ಅಂದ್ರೆ ಒಂದು ಆ ಬರೆಯುವ ಶೈಲಿ ಅಥವಾ ನಾವು ನೋಡುವ ದೃಷ್ಟಿಕೋನ ಚೆನ್ನಾಗಿದ್ರೆ ಅದು ಎಷ್ಟು ಪರಿಣಾಮಕಾರಿ ಆಗ್ತದೆ ಅನ್ನೋದಕ್ಕೆ ಈ ಅಭಿವೃದ್ಧಿ ಪತ್ರಿಕೋದ್ಯಮಕ್ಕೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೀರಿ.
ಈಗ ನೀವು ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಪತ್ರಕರ್ತರು, ಬಹಳ ದೊಡ್ಡ ಸವಾಲುಗಳಿವೆ. ಯಾಕಂತ ಹೇಳಿದ್ರೆ ಇಡೀ ಕರ್ನಾಟಕದ ಇತರ ಭಾಗಗಳನ್ನು ಹೋಲಿಸಿದಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಭಾಗ ಒಂದು ಹತ್ತು ವರ್ಷಗಳ ಹಿಂದೆ ನೋಡಿದಾಗ ಬಹಳಷ್ಟು ನಾವು ಹಿನ್ನಡೆಯಲ್ಲಿದ್ದೆವು. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಪ್ರತಿಯೊಂದರಲ್ಲೂ ಕೂಡ ನಾವು ಹಿನ್ನಡೆಯನ್ನು ಕಂಡುಕೊಂಡಂಥ ಪ್ರದೇಶ. ಒಬ್ಬ ಪತ್ರಕರ್ತನಿಗೆ ಇಲ್ಲಿ ಚಾಲೆಂಜ್ ಇರ್ತದೆ, ಸವಾಲು ಇರ್ತದೆ. ಆ ಬಾಕಿ ಇದ್ದ ಪ್ರದೇಶದಲ್ಲಿ ದಕ್ಷಿಣ ಒಂದು ಕರ್ನಾಟಕ ಭಾಗದಲ್ಲಿರುವವರು, ಹಳೆ ಮೈಸೂರಿನವರಿಗೆ ಆ ಚಾಲೆಂಜ್ ಇರುವುದಿಲ್ಲ. ಯಾಕಂದ್ರೆ ಅಭಿವೃದ್ಧಿ ಹೊಂದಿದಂಥ ಪ್ರದೇಶ ಅದು, ಅರಸರ ಆಡಳಿತ ಕಂಡದ್ದು. ಇದು ನಿಜಾಮನ ಆಡಳಿತದಲ್ಲಿತ್ತು, ಹಿನ್ನಡೆಯಲ್ಲಿತ್ತು, ಅಭಿವೃದ್ಧಿ ಆಗ್ಲಿಲ್ಲ ಅಂತ. ಒಬ್ಬ ಪತ್ರಕರ್ತನಾಗಿ ನೀವು ಸುಮಾರು ವರ್ಷ, ನಾಲ್ಕು ದಶಕಗಳ ಕಾಲ ನೀವು ಈ ಭಾಗದಲ್ಲಿ ಕೆಲಸ ಮಾಡಿದ್ದೀರಿ. ನಿಮಗೆ ಈ ಭಾಗದ ಅಭಿವೃದ್ಧಿಗೆ ಯಾವ ರೀತಿ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ ಪತ್ರಿಕೆಯ ಮೂಲಕ, ಬರೆಯುವುದರ ಮೂಲಕ, ಜಾಗೃತಿ ಮೂಡಿಸುವುದರ ಮೂಲಕ ಅಂತ?
ಜನರಿಗೆ ಜೀವನಾಡಿ ಅಂದ್ರೆ ರೈತ.
ಹೌದು
ರೈತನಿಗೆ ಬಿಟ್ರೆ ಜಗತ್ತು ಇಲ್ಲ ಅನ್ಬೋದು. ಯಾಕಂತಂದ್ರೆ ಊಟ, ನಮಗೆ ಊಟ ಕೊಡೋನೇ ಅನ್ನದಾತ.
ಹೌದೌದು
ಈಗ ನಾನು ಅವಾಗ ಒಂದ್ ಸುಮಾರು ಒಂದು ಏಳೆಂಟು ವರ್ಷದಿಂದ ರೈತರ ಆತ್ಮಹತ್ಯೆ ಕೇಸ್ಗಳು ಬಹಳ ಆಗ್ತಾ ಇತ್ತು.
ಹೌದು. ಹ್ಮ್
ಯಾಕೆ, ಏನು ಆತ್ಮಹತ್ಯೆ ಯಾಕೆ ಆಗ್ತಾ ಇದೆ, ಏನು ರೀಸನ್ ಏನು, ಸರ್ಕಾರ ಇದ್ರ ಬಗ್ಗೆ ಏನ್ ಮಾಡ್ಬೋದು ಅನ್ನೋ ಬಗ್ಗೆ ಸ್ಟಡಿ ಮಾಡ್ಲಿಕ್ಕೆ ಸಹಿತ ನಾನು ಗುಲ್ಬರ್ಗಾದಲ್ಲಿದ್ದಾಗ, the new Indian ಎಕ್ಸ್ಪ್ರೆಸ್ನಲ್ಲೇ ಇದ್ದಾಗ ನಾನು ಸುಮಾರು ಒಂದು ಏಳೆಂಟು ವಿಲೇಜ್ಗಳಿಗೆ ಹೋಗಿದ್ದೆ.
ಹ್ಮ್ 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 ಹಾಂ ಹಾಂ ಓಹೋ.
ವಿಲೇಜ್ಗಳಿಗೆ ಅವಾಗ ಏನದು, ಈಗೇನು ಯಾವ ಯಾವ್ಯಾವ ಥರ ಸ್ಕೀಮ್ಸ್ಗಳು ಬಂದವೆ, ಆವಾಗ ಆ ಸ್ಕೀಮ್ಸ್ಗಳು ಇರಲಿಲ್ಲ. ಅವಾಗ
ಹೌದು, ರೈತ ಆತ್ಮಹತ್ಯೆಯ ಪ್ರಕರಣಗಳು ಹೆಚ್ಚಿದ್ವು ಅಂತ.
ಹೆಚ್ಚಿದ್ವು.
ಹಾ,
ಅವಾಗ ಆ ಆತ್ಮಹತ್ಯೆ ಪ್ರಕರಣಗಳಿಗೆ ಯಾವ ರೀತಿ ಮುಟ್ಟಬೇಕು, ಆತ್ಮಹತ್ಯೆ ತಡಿಬೇಕಾದ್ರೆ ಏನ್ ಮಾಡಬೇಕು ಅನ್ನೋದು ಪ್ರಾಪರ್ ಸೊಲ್ಯೂಷನ್ಸ್ ಇನ್ನೂ ಸರ್ಕಾರ ಹುಡುಕಾಡೋದ್ರಲ್ಲೇ ಇತ್ತು.
ಅಂದ್ರೆ ಮೂಲ ಸಮಸ್ಯೆ ಏನಂತಲೇ ಗೊತ್ತಾಗ್ಲಿಲ್ಲ.
ಸಮಸ್ಯೆ ಏನು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಕೆಲವೆಲ್ಲ ಯಾವಾಗೇನೋ ಒಂದು ಜಾರ್ಕೊಳ್ಳೋ ಪದ್ಧತಿ ಅಂತಂದ್ರೆ ಏನು ಅವ್ರದ್ದೇನೋ ವೈಯಕ್ತಿಕ ಸಮಸ್ಯೆ ಇತ್ತು ಅಂತ ಅನ್ನೋದು ಮಾತು ನಡೀತಾ ಇತ್ತು.
ನೀವು ಅಧ್ಯಯನ ಮಾಡಿದಾಗ ಏನು ಕಂಡುಕೊಳ್ಳಿಕ್ಕೆ ಸಾಧ್ಯ?
ಅಧ್ಯಯನ ಮಾಡಿದಾಗ ಇದೆ ಇದು ಸರ್ಕಾರ ಹೇಳೋದು ಅವ್ರ ವೈಯಕ್ತಿಕ ಸಮಸ್ಯೆ, ವೈಯಕ್ತಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅದು ಏನದೆ ಅಂತಂದ್ರೆ ರೈತರ ಆತ್ಮಹತ್ಯೆ ಅನ್ನೋದೇ ಬಿಂಬಿಸ್ತಾರೆ ಅಂತನ್ನಂತ ಹೇಳುವಂತ ಮಾತಿತ್ತು.
ಹಾ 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 ಹಾ
ಬಟ್ ಅಲ್ಲೇ ಆಕ್ಚುಲಿ ಅಂತಂದ್ರೆ ಬೆಳೆ ಹಾನಿ, ಸಿಕ್ಕಾಪಟ್ಟೆ ಬೆಳೆ ಹಾನಿ ಆಗ್ತಾ ಇತ್ತು. ಆ ಬೆಳೆ ಹಾನಿ ಅಂತಂದ್ರೆ ಎದಕ್ಕೆ ಅವರು ಮಾಡ್ಕೋ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಬೆಳೆ ಸಲುವಾಗಿ ಸಾಲ ಮಾಡೋದು.
ಹ್ಮ್ ಹ್ಮ್
ಈಗ ಆಮೇಲೆ ನೈಸರ್ಗಿಕ ಪ್ರಕೋಪ ಹೇಗಿರ್ತದೆ ಅಂದ್ರೆ ಒಂದ್ಸರಿ ಮಳೆ ಬಂತು ಅಂದ್ರೆ ಹಾಳಾಗ್ಬಿಡ್ತದೆ, ಇನ್ನೊಂದ್ಸರಿ ಮಳೆ ಬರ್ಲಿಲ್ಲ ಅಂತಂದ್ರೆ ಒಣಗ್ಬಿಡ್ತದೆ.
ಹ್ಮ್
ಈ ರೈತ ಅದಕ್ಕೂ ತಯಾರಿರ್ಬೇಕು, ಇದಕ್ಕೂ ತಯಾರಿರ್ಬೇಕು, ಆಮೇಲೆ ಎಲ್ಲದಕ್ಕೂ ಒಂದು ಸಾಲ ಮಾಡ್ಕೊಳ್ಬೇಕು.
ಹ್ಮ್
ಗೌರ್ಮೆಂಟ್ ಸಾಲ ಏನು ಮಾಡ್ಬೋದು, ಬ್ಯಾಂಕ್ ಸಾಲ ಯಾವ್ದೋ ತರ ಮಾಡ್ಬೋದು. ಈಗ ಪ್ರೈವೇಟ್ ಸಾಲ ಮಾಡಿದಾಗ ಅವ್ರು ಎದೆ ಮೇಲೆ ಬಂದು ಕೂಡ್ತಾರೆ.
ಹೌದು ಹೌದು.
ಇದು ಎದೆ ಮೇಲೆ ಬಂದು ಕೂತಾಗ ಅವ್ರು ಏನ್ ಮಾಡ್ಬೇಕು, ಬೇರೆ ಹಾದಿ ಏನದೆ, ಬೇರೆ ಹಾದಿ ಏನು ಅಂತ ತೋರಿಸುವಂತದ್ದು ಒಂದು ಈ ಸಂದರ್ಭ ಅಲ್ಲಿ ಇರಲಿಲ್ಲ, ಪರ್ಯಾಯ ಮಾರ್ಗ ಕಾಣಲಿಲ್ಲ.
ಪರ್ಯಾಯ ಮಾರ್ಗನೇ ಕಾಣಲಿಲ್ಲ.
ಪರ್ಯಾಯ ಮಾರ್ಗ ಏನಾದರೂ ರೈತರಿಗೆ ಅವಾಗ ಗೊತ್ತಾಗ್ತಾ ಇತ್ತಂತಂದ್ರೆ, ಈಗ ಪರ್ಯಾಯ ಮಾರ್ಗ ಗೊತ್ತಾಗಿದೆ ಎಲ್ಲ ರೀತಿಯಿಂದ. ಈಗ ನೀವು ಈ ನಿಮಗೆ ಇನ್ಶೂರೆನ್ಸ್ ಸಿಗ್ತದೆ, ಕ್ರಾಪ್ ಇನ್ಶೂರೆನ್ಸ್ ಸಿಗ್ತದೆ, ಆಮೇಲೆ ಕ್ರಾಪ್ ಲಾಸ್ ಆದ್ರೆ ಗೌರ್ಮೆಂಟ್ ಅನ್ನು ಕೊಡ್ತದೆ, ಆಮೇಲೆ ರೈತರ ಮಕ್ಕಳಿಗೆ ಏನದೆ ಅಂತಂದ್ರೆ ಫ್ರೀಯಾಗಿ ಎಜುಕೇಶನ್ ಕೊಡ್ತದೆ, ರೈತರ ಮಕ್ಕಳಿಗೆ ಇನ್ಸೆಂಟಿವ್ ಕೊಡ್ತದೆ.
ಹೌದು.
ಇವೆಲ್ಲ ಈಗ ಬಂದಿರೋದ್ರಿಂದ ಈಗ ಆ ಮಟ್ಟಕ್ಕೆ ಆತ್ಮಹತ್ಯೆಗಳು ಇವೆ, ಇನ್ನೂ ರೈತರ ಆತ್ಮಹತ್ಯೆ ಇನ್ನೂ ಮಾಡ್ಕೊಳ್ತಾರೆ. ಬಟ್ ಆಗಿನ ಪ್ರಮಾಣಕ್ಕೆ ನೋಡಿದ್ರೆ ಈಗಿನ ಬಹಳ ಇಂಪ್ರೂವ್ ಆಗಿದೆ.
ಅಂದ್ರೆ ಕೇಂದ್ರ ಸರ್ಕಾರ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳಲ್ಲಿ ರೈತನಿಗೆ ತನ್ನ ಜೇಬಿಗೆ ಹಣ ಹಾಕುವಂತ ಒಂದು ವ್ಯವಸ್ಥೆ, ನೇರವಾಗಿ ಅಕೌಂಟ್ಗೆ ದುಡ್ಡು ಬರುವಂತದ್ದು.
ಹ್ಮ್ ಆಗಿದೆ, ನೇರವಾಗಿ ಬರ್ತಾ ಇದೆ, ನೇರವಾಗಿ ಅಕೌಂಟ್ಗೆ ಹೋಗ್ತಾ ಇದೆ, ಕಡಿಮೆ ಆಗ್ಬಿಟ್ಟದ,
ಈಗ ಮಧ್ಯವರ್ತಿಗಳ ಹಾವಳಿ ಇಲ್ಲ. ಮತ್ತೆ ಆ ಬೆಲೆಗೆ ಬೆಂಬಲ ಬೆಲೆಯನ್ನು ಕೊಡುವಂತ.
ಬೆಂಬಲ ಬೆಲೆ ಸಿಗ್ತಾ ಇದೆ,
ಹೌದು. ಮತ್ತೆ ಒಂದೊಂದು ಡಿಸ್ಟ್ರಿಕ್ಟ್ ನಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಒಬ್ಬ ರೈತ ಒಂದೇ ಬೆಳೆಯನ್ನು ಬೆಳೆದ್ರೆ ಅದನ್ನೇ ಬೆಳೀತಾ ಇದ್ದ, ಪರ್ಯಾಯ ಅದು ಏನಾದ್ರೂ ನಷ್ಟಕೊಂಡ್ರೆ ಪೂರಾ ಕಂಗಾಲಾಗ್ಬಿಡ್ತಿದ್ದ.
ಅದೇನ ಬೆಳೆದು ಕಂಗಾಲ ಆಗ್ತಾ ಇಲ್ಲ ಅದು.
ಆಗ ಈಗ ಹಾಗೆಲ್ಲ ಆ ಬೇರೆ ಬೇರೆ ಕೃಷಿ ಪರ್ಯಾಯ ಬೆಳೆಗಳನ್ನ, ಎಡೆ ಬೆಳೆಗಳನ್ನ, ದ್ವಿತೀಯ ಕೃಷಿ ಪದ್ಧತಿಯನ್ನೆಲ್ಲ ಅಳವಡಿಸುವಂತ ಪದ್ಧತಿ ಬಂದಿರುವುದು ಕೂಡ ಬದಲಾವಣೆಗೆ ಕಾರಣ ಆಗಿದೆ ಅಂತ.
ಅದೇ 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 ನಾನು ಈ ರೈತರ ಆತ್ಮಹತ್ಯೆ ಬಗ್ಗೆ ಬಹಳಷ್ಟು ಲೇಖನಗಳನ್ನು ನಾನು ಪ್ರಾಧಾನ್ಯತೆ ಕೊಟ್ಟಿದ್ದು ಫಸ್ಟು ರೈತರು, ಸೆಕೆಂಡು ಎಜುಕೇಶನ್, ಶಿಕ್ಷಣ.
ಹ ಓ ಶಿಕ್ಷಣಕ್ಕೆ. ಹ
ಶಿಕ್ಷಣದಲ್ಲೇ ಸಹಿತ ಈ ಯಾಕೆ ಡ್ರಾಪ್ ಔಟ್ಸ್ ಯಾಕೆ ಜಾಸ್ತಿ ಆಗ್ತಾ ಇದ್ದಾರೆ ಎಲ್ಲಿ ಈಗ?
ಹ್ಮ್
ಆಮೇಲೆ S S L C result, P U C result ಯಾಕೆ ಈ ಕಲ್ಯಾಣ ಕರ್ನಾಟಕದ ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದ್ರೆ ಈ ಭಾಗದಲ್ಲಿ ಯಾಕೆ ಕಡಿಮೆ ಆಗ್ತದೆ?
ಹ್ಮ್
ಪ್ರತಿ ಸರನು ಈ ವರ್ಷ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ, ಜಾಸ್ತಿ ಆಗೋದಿಲ್ಲ, ಇಲ್ಲ ಅದೇ ಸ್ಥಾನದಲ್ಲಿ ಇರ್ತದೆ, ಇಲ್ಲ ಕಡಿಮೆ ಆಗ್ತದೆ.
ಹಾ ಹೌದು. ಹಾ ಹ್ಮ್ ಎಲ್ಲಿ ಸಮಸ್ಯೆ ಏನು?
ಯಾಕೆ ಅದು? ಎಲ್ಲಿ ಸಮಸ್ಯೆ ಇದೆ? ಎಲ್ಲಿ ಸಮಸ್ಯೆ? ನಾನು ಬಹಳ ಸರಿ ನೋಡಿದ್ರು ಸಹಿತ ಸಮಸ್ಯೆ ಒಂದು ಶಿಕ್ಷಕರ ಕೊರತೆ.
ಹ್ಮ್
ಶಿಕ್ಷಕರ ಕೊರತೆ, ಅದರಲ್ಲೂ ಸ್ಪೆಷಲ್ ಆಗಿ ಸೈನ್ಸು, ಮ್ಯಾಥಮೆಟಿಕ್ಸು, ಆಮೇಲೆ ಲ್ಯಾಂಗ್ವೇಜ್ ಇಂಗ್ಲಿಷ್.
ಹ್ಮ್
ಇಲ್ಲಿ ಶಿಕ್ಷಕರು ಅನ್ನೋದೇ ಇಲ್ಲ.
ಹ್ಮ್
ಈ ಸರ್ಕಾರ ಏನ್ ಮಾಡ್ತದೆ ಅಂತಂದ್ರೆ ಅತಿಥಿ ಶಿಕ್ಷಕರು ಅಂತ ಮಾಡ್ತದೆ. ನಾವು ಅತಿಥಿ ಶಿಕ್ಷಕರು ಕೊಟ್ಟಿವಿ ಅಂತ ಹೇಳ್ತದೆ. ಅತಿಥಿ ಶಿಕ್ಷಕರು ಯಾರು? ಆ ಊರವರು.
ಹಾ
ಅವರಿಗೆ ಆ ಮಟ್ಟಕ್ಕೆ ಅವ್ರ ಮೇಲೆ ಒಂದು ಜವಾಬ್ದಾರಿ ಹೊರಲಿಕ್ಕೆ ಆಗೋದಿಲ್ಲ, ಅವರಿಗೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅಲ್ಲ.
ಹಾ ಹಾ ಹ್ಮ್
ಹೀಗಾಗಿ ನಮ್ದು ಸ್ಥಾನ ಏನಿದೆ, ನಮ್ಮ ಸ್ಥಾನ ಅಲ್ಲೇ ಉಳಿದಿದೆ.
ಹ್ಮ್
ಇನ್ನೂ ಸಹಿತ ಆ ಒಂದು ಆಂಗಲ್ ನಲ್ಲಿ ಸ್ಟಡಿಯಾಗಿ ಏನ್ ಈಗ ನಡೀತಾ ಇದೆ. ಈಗ K K R D B ಏನಂತಂದ್ರೆ ಯಾಕೆ ಹಿಂದುಳಿದಿದೆ ಅಂತಂದು ಒಂದೇನೋ ಕಮಿಟಿ ಮಾಡಿದೆ, ಕಮಿಟಿ ನೋಡ್ತಾ ಇದೆ. ಬಟ್ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಎಲ್ಲಿದ್ದೀವಿ ಅಲ್ಲೇ ಇದ್ದೀವಿ.
ಹ್ಮ್
ನಮಗೆ ಎಜುಕೇಶನ್ ಈ ತರ ಇರೋದ್ರಿಂದ ಹೈಯರ್ ಎಜುಕೇಶನ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಗುಣಮಟ್ಟ ಶಿಕ್ಷಣ ಕೊರತೆ
ಅಂದ್ರೆ ಗುಣಮಟ್ಟದ ಶಿಕ್ಷಣದ ಕೊರತೆಯನ್ನೇ ನಮಗೆ ಬಹಳ ಮುಖ್ಯವಾಗಿ ಕಾಡ್ತಾ ಇರುವುದು ಅಂತ ಅನ್ನೋದನ್ನ ನಾವು ಗಮನಿಸಬೇಕು ಅಂತ.
ಗಮನಿಸ್ಬೇಕದು.
ಹಾ
ಅದು ಎರಡನೇದ ಇದು ಎಜುಕೇಶನ್. ಮೂರನೇದು ಅಂತಂದ್ರೆ ಹೆಲ್ತ್, ಆರೋಗ್ಯ.
ಹ್ಮ್ ಆರೋಗ್ಯ.
ಹೆಲ್ತ್ ಬಗ್ಗೆನೂ ನಾನು ಈ ಯಾಕೆ ಈ ಚೈಲ್ಡ್ ಚೈಲ್ಡ್ ಏಜ್ನಲ್ಲೇ ಪ್ರೆಗ್ನೆನ್ಸಿ ಆಗ್ತದೆ, ಚೈಲ್ಡ್ ಮ್ಯಾರೇಜಸ್ ಆಗ್ತದೆ.
ಹ್ಮ್ ಹ್ಮ್
ಈ ಭಾಗದಲ್ಲಿ ಚೈಲ್ಡ್ ಮ್ಯಾರೇಜಸ್ ಜಾಸ್ತಿ ಜಾಸ್ತಿ.
ಬಾಲ್ಯ ವಿವಾಹ ಬಹಳ ಜಾಸ್ತಿ ಇತ್ತು ಒಂದು ಟೈಮಿನಲ್ಲಿ.
ಅದರಿಂದ ಏನು ಇಂಪ್ಯಾಕ್ಟ್ ಏನಾಗ್ತದೆ, ಬಾಲ್ಯ ವಿವಾಹ ಯಾಕೆ ಆಗ್ತದೆ, ಬಾಲ್ಯ ವಿವಾಹದ ಇಂಪ್ಯಾಕ್ಟ್ ಏನು, ಪರಿಣಾಮಗಳೇನು.
ಹ್ಮ್ ಪರಿಣಾಮ.
ಬಾಲ್ಯ ವಿವಾಹ ಅಷ್ಟಕ್ಕೆ ನಿಲ್ಲೋದಲ್ಲ, ಆಮೇಲೆ ಚೈಲ್ಡ್ ಪ್ರೆಗ್ನೆನ್ಸಿ ಆಗ್ತದೆ. ಚೈಲ್ಡ್ ಪ್ರೆಗ್ನೆನ್ಸಿ ಆದ್ಮೇಲೆ ಆ ಹುಡುಗಿ ಏನು ಪ್ರೆಗ್ನೆಂಟ್ ಆಗಿರ್ತಾಳೆ, ಆ ಹುಡುಗಿ ಹೆಲ್ತ್ ಏನಾಗ್ತದೆ, ಹುಟ್ಟೋ ಮಗು ಯಾವ ತರ ಇರ್ತದೆ, ಈ ಬಗ್ಗೆನೂ ನಾನು ನಾನು ಜಾಸ್ತಿ ಪ್ರಾಧಾನ್ಯತೆ ಕೊಟ್ಟಿದ್ದು ಒಂದು ಎಜುಕೇಶನ್ನು, ಎರಡನೇದ್ದು ಹೆಲ್ತ್, ಮೂರನೇದ್ದು ಫಾರ್ಮರ್ಸ್.
ಈಗ ಪೌಷ್ಟಿಕಾಂಶದ ಕೊರತೆಯಿಂದ ಕೂಡ ಬಳಲುತ್ತಿರುವವರ ಸಂಖ್ಯೆ ಈ ಭಾಗದಲ್ಲಿ ಬಹಳ ಹೆಚ್ಚಿತ್ತು, ಅದನ್ನು ಕೂಡ ನೀವು ಗಮನಿಸಿದ್ರೆ.
ಬಹಳ ಇದೆ. ಪೌಷ್ಟಿಕಾಂಶದ ಬಗ್ಗೆನೂ ನೀವು ರಾಯಚೂರು ಬಗ್ಗೆ ನಾನು ಬರೆದಾಗ ಒಂದು ಕಮಿಟಿನೇ ಫಾರ್ಮ್ ಆಗಿ, ಆ ಕಮಿಟಿದು ಯಾರು ನಮ್ಮ N K justice N K Patil ಇದ್ರಲ್ಲ, ಅವರೇ ಒಂದು ಕಮಿಟಿ, ಅವ್ರದ್ದು ಅದು ನನ್ನ ರಿಪೋರ್ಟ್ ಬೇಸ್ ಮೇಲೆ ಜೊತೆಗಳಿಗೆ ಈ ಕಲ್ಯಾಣ ಕರ್ನಾಟಕನಾಗಿರುವಂತ ಅಲ್ಲಿ ವಿಸಿಟ್ ಮಾಡಿ ಏನಿದೆ ಕಾರಣ ಅನ್ನೋದು ಒಂದ್ ತಿಂಗಳಲ್ಲಿ ರಿಪೋರ್ಟ್ ಕೊಡಬೇಕು ಅಂತ based on the report of the New Indian Express
ಹಾ ಹಾ ಹೌದು, ನಿಜವಾಗಿ. ಯಾಕಂದ್ರೆ ಆ ರೀತಿಯ ವರದಿಗಳು, ಆ ರೀತಿಯ ಕಮಿಟಿಗಳ ಒಂದು ವರದಿಯ ಫಲಶ್ರುತಿ ಏನು ಅಂತ ಹೇಳಿದ್ರೆ, ಅಥವಾ ಪ್ರೌಢಶಾಲೆಗಳವರೆಗೆ ಮಧ್ಯಾಹ್ನದ ಊಟ, ಅದರಲ್ಲಿ ಪೌಷ್ಟಿಕಾಂಶದ ಆಹಾರವನ್ನು ಕೊಡುವಂಥದ್ದು. ಇತ್ತೀಚೆಗಂತೂ ಮೊಟ್ಟೆ, ಹಾಲು, ಬಾಳೆಹಣ್ಣು ಇದೆಲ್ಲ ಕೊಡುವಂತ ಪದ್ಧತಿ ಪ್ರಾರಂಭ ಆಗಿರುವುದೇ ಈ ಪೌಷ್ಟಿಕಾಂಶದ ಕೊರತೆಯನ್ನ ನೀಗಿಸಲಿಕ್ಕೆ.
ಕೊಡ್ತದೆ.
ಬಂದ ಸಂದರ್ಭ ಸಂತೋಷದ ಸಮಯ. ಈಗ ಜವಾಬ್ದಾರಿ ಹೆಚ್ಚಾಗಿದೆ ಅಂತ ತಮಗೆ ಅನಿಸ್ತದ?
ಖಂಡಿತ. ಯಾಕೆ ಇದು ಒಂದು ಜವಾಬ್ದಾರಿ ಕೊಡುವಂತದ್ದು ಒಂದು ಏನ ಒಂದು ನಂಗೆ ಐಡೆಂಟಿಫೈ ಮಾಡಿದ್ದಾರೆ ಅಂತಂದ್ರೆ ನಾನು ಕೆಲಸ ಇನ್ನೂ ಜಾಸ್ತಿ ಮಾಡಬೇಕು ಅನ್ನೋದಕ್ಕೆ ಐಡೆಂಟಿಫೈ ಮಾಡಿದ್ದು.
ಹೌದು
ನಾನು ನಿಂತು ಬಿಟ್ರೆ ಐಡೆಂಟಿಫೈ ಮಾಡೋದಕ್ಕೆ ಉಪಯೋಗ ಆಗೋದಿಲ್ಲ.
ಹೌದು
ನೀನೊಬ್ಬ ಜರ್ನಲಿಸ್ಟು, ನೀನು ಪತ್ರಿಕೋದ್ಯಮಿ ಅಂತ ಹೇಳಿದ್ಮೇಲೆ ಪತ್ರಿಕೋದ್ಯಮಿಯಾಗಿ ಇನ್ಮೇಲೆ ಮುಂದುವರಿಬೇಕು ನಾನು.
ಹೌದು ಹೌದು ಹೌದು. ಯಾಕಂದ್ರೆ ಒಂದು ಪ್ರಶಸ್ತಿ ಗೌರವಗಳು ಬಂದಾಗ ಅಲ್ಲಿಗೆ ನಿನ್ ನಿಲ್ಲುವುದಿಲ್ಲ. ನಿನ್ನ ಜವಾಬ್ದಾರಿ ಹೆಚ್ಚಿದೆ, ನಿನಗೆ ಜವಾಬ್ದಾರಿ ಇದೆ, ಸಮಾಜದಲ್ಲಿ ನಿಮ್ಮದೇ ಆದಂತ ಒಂದು ಪ್ರಯತ್ನಗಳು ಮುಂದುವರಿಬೇಕು ಅನ್ನೋದರ ಒಂದು ಕರೆಗಂಟೆ ಅಂತ. ತುಂಬಾ ಒಳ್ಳೆಯ ವಿಚಾರ ಅದು. ಹ್ಮ್ ಕೊನೆಯದಾಗಿ ಹೇಳಿ, ಹ್ಮ್ ಈ ಪತ್ರಿಕೋದ್ಯಮ ರಂಗದಲ್ಲಿ ನೀವು ಇಷ್ಟು ವರ್ಷ ಕೆಲಸ ಮಾಡಿ ಬಹಳಷ್ಟು ಅನುಭವಗಳನ್ನ ಹೊಂದಿದ್ದೀರಿ. ಆ ಯುವ ಪತ್ರಕರ್ತರಿಗೆ ನಿಮ್ಮ ಸಲಹೆ ಏನು?
ನಾನು ಯಾವುದಕ್ಕೂ ಸಹಿತ ಒಬ್ಬ ಪತ್ರಕರ್ತ ಅನ್ನಿಸ್ಕೊಂಡವನು, ನಾನು ಕೈ ಚಾಚಿದ್ರೆ ನನ್ನ ಇತಿಶ್ರೀ ಅಲ್ಲೇ ಆಗ್ಬಿಡುತ್ತೆ, ಇತಿ ಮುಗೀತಲ್ಲೇ.
<laughs> ಮುಗೀತಲ್ಲಿಗೆ.
ನಾನು ಬರೆಯೋಕೆ ಬರೋದಿಲ್ಲ. ಯಾರಾದರೂ ನಾನು ಒಂದೊಂದು ಏನಾದರೂ ನನಗೆ ಕೊಟ್ಬಿಟ್ರೆ ಅವ್ರು ಏನ್ ಮಾಡಿದ್ರು ನಾನು ಸುಮ್ಮನೆ ಇರ್ಬೇಕು. ಅದಕ್ಕೆ ನಾನು ಪತ್ರಕರ್ತ ಅಂತ ಅನ್ಬೇಕಾದ್ರೆ ಪತ್ರಕರ್ತ is a watch dog, watch dog of the society.
ಹೌದೌದು, Democracy also.
Dog ಅಂತಂದ್ರೆ ಕಾಯೋ ಕೆಲಸ. ನಾನು ಯಾರಿಗೆ ಕಾಯಬೇಕು?
ಹೌದೌದು.
ಸಮಾಜಕ್ಕೆ ಕಾಯಬೇಕು. ಸಮಾಜಕ್ಕೆ ಕಾಯಬೇಕು ಅಂತಂದ್ರೆ ನಾನು ನೀತಿಬದ್ಧ ಆಗಿರಬೇಕು, ಇನ್ನೊಬ್ಬರ ಹಣಕ್ಕೆ ಅಥವಾ ಎಂಜಲಿಗೆ ಕೈ ಚಾಚುವಂತವ್ರಾಗಿರಬಾರ್ದು. ನಾನು ಸಮಾಜದ ಅಂಕುಡೊಂಕು ತಿದ್ದಲಿಕ್ಕೆ ಏನ್ ಮಾಡಬೇಕು ಎಲ್ಲಾನು ಮಾಡಬೇಕು ಅಂದ್ರೆ ನಾನು ಪತ್ರಕರ್ತ ಆಗ್ಲಿಕ್ಕೆ ಸಾಧ್ಯತೆ. ಇಲ್ಲ ಅಂದ್ರೆ ಸುಮ್ಮನೆ ಕಾರ್ಪೊರೇಟ್ ಎಂಪ್ಲಾಯಿ.
ಕರೆಕ್ಟ್, ತುಂಬಾ ಒಳ್ಳೆಯ ಮಾತು. ಯಾಕೆಂದ್ರೆ ಪ್ರಾಮಾಣಿಕತೆಯಿಂದ ಸ್ವಚ್ಛವಾಗಿ ಕೈಬಾಯಿ ಸ್ವಚ್ಛ ಇಟ್ಟುಕೊಳ್ಳೋದು ಕೂಡ ಬಹಳ ಜವಾಬ್ದಾರಿ, ಒಂದು ದೊಡ್ಡ ಸವಾಲು ಕೂಡ. ಇಂಥ ಸಂದರ್ಭದಲ್ಲಿ ಬದಲಾದ ಪತ್ರಿಕೋದ್ಯಮ ಜಗತ್ತಿನಲ್ಲಿ, ಮಾಧ್ಯಮ ರಂಗದಲ್ಲಿ ಒಬ್ಬ ಪತ್ರಕರ್ತನಾಗಿ ಬೆಳೆಯಬೇಕಾದ್ರೆ ಸವಾಲುಗಳಿವೆ. ಈಗ ಬದಲಾದ ವಾತಾವರಣ, ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಗಳಿಸುವುದೇ ಒಬ್ಬ ಪತ್ರಿಕಾ ಪತ್ರಿಕೆಯಲ್ಲಿ ಕೆಲಸ ಮಾಡುವವರ ಒಂದು ಉದ್ದೇಶ ಆಗಿತ್ತು. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಒಂದಷ್ಟು ಕಾಲಗಳ ಕಾಲ ಅನಕ್ಷರತೆ, ಬಡತನ ಇದನ್ನು ನಿರ್ಮೂಲನೆ ಮಾಡುವಂತದ್ದಾಯಿತು. ಈಗ ಅದರ ನಂತರ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದ ನಂತರ ಇನ್ನೂ ಕೂಡ ಈ ದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸಮಗ್ರವಾಗಿ ವಿಕಾಸವನ್ನು ಹೊಂದುವಂತ ಪ್ರಗತಿಪರ ರಾಷ್ಟ್ರವನ್ನು ಕಟ್ಟಬೇಕು ಅನ್ನುವ ಚಿಂತನೆಯಲ್ಲಿ ಪತ್ರಕರ್ತರು ಕೆಲಸ ಮಾಡುವಂಥ ದೊಡ್ಡ ಜವಾಬ್ದಾರಿ ಬಂದಿದೆ. ಅದಕ್ಕಾಗಿ ನಿಮ್ಮಂತಹ ಪತ್ರಕರ್ತರು ನಿಮ್ಮ ಚಿಂತನೆಗಳನ್ನು ಆ ಅಭಿವೃದ್ಧಿಶೀಲ ಪತ್ರಿಕೋದ್ಯಮದ ಅಥವಾ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಚಿಂತನೆಯ ಪತ್ರಿಕೋದ್ಯಮದ ರಂಗವನ್ನು ಹಿಡಿದು ಬೆಳೆದರೆ ಖಂಡಿತವಾಗಿಯೂ ರಾಷ್ಟ್ರ ಪ್ರಗತಿಯತ್ತ ಸಾಗ್ತದೆ. ಇಂತಹ ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನಿಮ್ಮ ಮಡಿಲಿಗೆ ಬಂದ ಈ ಸಂದರ್ಭದಲ್ಲಿ ಅನೇಕ ಪ್ರಶಸ್ತಿಗಳು ಈ ಹಿಂದೆ ಕೂಡ ನಿಮಗೆ ಬಂದಿದೆ. ಅನೇಕ ಸಂಘ ಸಂಸ್ಥೆಗಳು ನಿಮ್ಮನ್ನು ಗೌರವಿಸಿದೆ, ಬೇರೆ ಬೇರೆ ಚ ಸಂಸ್ಥೆಗಳಲ್ಲಿ ತಾವು ಚಟುವಟಿಕೆಯನ್ನು ವಹಿಸ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಈ ನಾಡಿನ ಪ್ರಗತಿಗೆ ಪೂರಕ ಆಗಲಿ. ಇಷ್ಟು ಹೊತ್ತಿನ ತನಕ ಈ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ನಮ್ಮ ವೀಕ್ಷಕರ ಜೊತೆ ಬಹಳ ತೆರೆದ ಮನಸ್ಸಿನಿಂದ ನೀವು ಮಾತಾಡಿದ್ದೀರಿ. ನಿಮಗೆ ನಾವೆಲ್ಲ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ವೀಕ್ಷಕರಿಗೆ ಹಾಗೂ Doordarshan ಕ್ಕೆ ನನ್ನ ಅನಂತ ಧನ್ಯವಾದಗಳು.
ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ಮತ್ತೆ ಮುಂದಿನ ವಾರ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಸೇರ್ತೇವೆ. ಅಲ್ಲಿವರೆಗೆ ನಿಮಗೆ ನಮಸ್ಕಾರ.
ಕರ್ನಾಟಕ ಹಲವು ಜೀವ ವೈವಿಧ್ಯಗಳ ಜಗತ್ತು.